ಬೊಮ್ಮನಹಳ್ಳಿ ಪೊಲೀಸರ ಕಾರ್ಯಾಚರಣೆ, ಮನೆಗಳ್ಳತನ ಮಾಡ್ತಾ ಇದ್ದ ಆರೋಪಿಯ ಬಂಧನ. ಅಪ್ಪು ಅಲಿಯಾಸ್ ಕೊಳಾಯಿ ಬಂಧಿತ ಆರೋಪಿ. ಸರ್ಕಾರಿ ಉದ್ಯೋಗಿ ಮನೆಯಲ್ಲಿ ಕಳ್ಳತನ. ವಿಜಯಲಕ್ಷ್ಮಿ ಎಂಬೋರ ಮನೆಯಲ್ಲಿ ಕಳ್ಳತನ. ಕೆಲಸದ ನಿಮಿತ್ತವಾಗಿ ತಮಿಳುನಾಡಿಗೆ ತೆರಳಿದ್ದಾಗ ಮನೆಗಳ್ಳತನ. ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನ ವಾಚ್ ಮಾಡಿದ್ದ ಆರೋಪಿ. ನಂತರ ಡೋರ್ಲಾಕ್ ಮುರಿದು ಮನೆಗಳ್ಳತನ ಮಾಡಿದ್ದ ಆರೋಪಿ. ಸಿಸಿಟಿವಿ ಆಧರಿಸಿ ಆರೋಪಿ ಅರೆಸ್ಟ್. ಐವತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ವಿದೇಶಿ ಕರೆನ್ಸಿ ವಶಕ್ಕೆ.
ಇದು ಬೇಕಾಯ್ತು ಅಲ್ಲ, ಇದು ಎಲ್ಲ ಮೂರು ಇದೆಯಲ್ಲ, ತೆಗೆದು ಯಾಕಂದ್ರೆ ಕ್ಯಾಪ್ಷನ್ ಬರಲ್ಲ ಇಲ್ಲಿ ನೋಡಿ, ಕ್ಯಾಪ್ಷನ್
ಇಲ್ಲ ಕೇಳ್ನಪ್ಪ.
ಮಾತಾಡಲ್ಲ ನಾನು ನಾನು ಮಾತಾಡಲ್ಲ. ನೀನು ಸಮೇತ ಹೇಳಿಸ್ಲಾ? ನೀನು ನೀನು ಆ ಊಹಾಪೋಹಗಳು ಹೇಳ್ತೀಯ, ನಾ ಹೇಳೋದು ಸಮೇತ ಹೇಳಿಸ್ಲಾ? ಇವ್ರಿಗೆ ಎವಿಡೆನ್ಸ್ ಐತಪ್ಪ, ಹೇಳ್ತೀನಿ ನಾನು.
ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯವರು ಕನ್ನ ಕಳುವು ಮಾಡ್ತಾ ಇರ್ತಕ್ಕಂಥ ಮೂರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಸುಮಾರು ಆರುನೂರ ಎಪ್ಪತ್ನಾಲ್ಕು ಗ್ರಾಂ ಚಿನ್ನಾಭರಣ, ಎರಡು ಸಾವಿರ ಎರಡು ನಲವತ್ತು ಗ್ರಾಂ ಬೆಳ್ಳಿ ವಸ್ತುಗಳು ಹಾಗೂ ಸುಮಾರು ಐವತ್ತು ಲಕ್ಷ ಮೌಲ್ಯದ ಬೆಳ್ಳಿ ವಸ್ತುಗಳು ಹಾಗೂ ಅನೇಕ ದೇಶಗಳ ವಿದೇಶಿ ಕರೆನ್ಸಿಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮೂಲತಃ ಇದು ಹದಿನಾರು ಎಂಟರಂದು ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುತ್ತದೆ. ಅವರು ಬೆಳಗ್ಗೆ ಕೆಲಸಕ್ಕೆ ಅಂತ ಹೋಗಿ ನಂತರ ರಾತ್ರಿ ಮನೆಗೆ ಬಂದಾಗ ಯಾರೋ ಅಪರಿಚಿತರು ಮನೆಯ ಮುಖ್ಯ ಬಾಗಿಲನ್ನು ಆಯುಧದಿಂದ ಹೊಡೆದು ಮನೆಯೊಳಗಡೆ ಪ್ರವೇಶಿಸಿ ಕೊಠಡಿಯ ಬೀರಿನಿಂದ ಚಿನ್ನಾಭರಣಗಳನ್ನು ಮತ್ತು ವಿದೇಶಿ ಕರೆನ್ಸಿಯನ್ನು ಕಳವು ಮಾಡಿ ಹೋಗಿರ್ತಾರೆ ಎಂದು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಅದರ ಮೇರೆಗೆ ಪೊಲೀಸರು ತನಿಖೆಯನ್ನು ತೆಗೆದುಕೊಂಡು ಬೇರೆ ಬೇರೆ ಆಯಾಮಗಳಿಂದ ಮತ್ತು ಬಹುಮುಖ್ಯವಾಗಿ ನಮ್ಮ ಅಲ್ಲಿ ದೊರಕಿರ್ತಕ್ಕಂಥ ಒಂದು ಚಾನ್ಸ್ ಫಿಂಗರ್ಪ್ರಿಂಟ್ನ ಆಧಾರದ ಮೇಲೆ ಕೃತ್ಯ ಮಾಡಿರ್ತಕ್ಕಂತಹ ಆರೋಪಿ ಒಬ್ಬ ಎಮ್ ಒ ಬಿ ವ್ಯಕ್ತಿ ಅಂತಕ್ಕಂಥದ್ದನ್ನು ತಿಳಿದುಕೊಂಡು ಆತನನ್ನು ಆಡ್ಗೋಡಿಯಲ್ಲಿ ಹತ್ತೊಂಬತ್ತನೇ ತಾರೀಕು ಆಗಸ್ಟ್ ಆತನನ್ನು ಬಂಧಿಸಿರುತ್ತಾರೆ. ಆತನ ಕೂಲಂಕುಷ ವಿಚಾರಣೆ ಮೇರೆಗೆ ಈ ಎಲ್ಲ ಚಿನ್ನಾಭರಣಗಳನ್ನು ಮತ್ತು ವಿದೇಶಿ ಕರೆನ್ಸಿಗಳನ್ನು ಪೊಲೀಸರು ಆತನ ಚಿಕ್ಕಪ್ಪ ಮತ್ತು ಆತನ ಸ್ನೇಹಿತ ಅವರಿಂದ ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಆ ಚಿಕ್ಕಪ್ಪ ಮತ್ತು ಸ್ನೇಹಿತ ಅವರನ್ನು ಕೂಡ ಆರೋಪಿಗಳನ್ನಾಗಿ ಮಾಡಲಾಗಿದೆ. ಆರೋಪಿ ಪ್ರಮುಖ ಆರೋಪಿ ಏನಿದ್ದಾನೆ ಆತ ಮೂವತ್ತೆರಡು ವರ್ಷದವನು ಹಾಗೂ ಈತನ ಮೇಲೆ ಸಾಕಷ್ಟು ಪ್ರಕರಣಗಳು ಈ ಹಿಂದೆ ದಾಖಲಾಗಿದ್ದವೆ. ಸುಮಾರು ಒಂಬತ್ತು ಪ್ರಕರಣಗಳು ಈ ಹಿಂದೆ ಈತನ ಮೇಲೆ ದಾಖಲಾಗಿದ್ದವೆ. ಈತ ಆಡುಗೋಡಿಯ ಒಂದು ಪ್ರಕರಣದಲ್ಲಿ ವಾರಂಟ್ನಲ್ಲಿ ಜೈಲಿನಲ್ಲಿದ್ದು ಏಳು ತಿಂಗಳಿದ್ದು ಅದೇ ತಾನೇ ಬಿಡುಗಡೆಯಾಗಿ ಹದಿಮೂರು ದಿವಸ ಮಾತ್ರ ಆಗಿತ್ತು. ಆ ಹದಿಮೂರು ದಿವಸಗಳ ಅವಧಿಯಲ್ಲಿ ಈತ ಈ ಕೈಚಳಕವನ್ನು ತೋರಿಸಿ ಈ ರೀತಿ ಮನೆಗಳ್ಳತನನ್ನು ಬಾಗಿಲನ್ನು ಒಡೆದು ಒಂದು ಕೃತ್ಯವನ್ನು ಮಾಡಿದ್ದಾನೆ. ಅದಕ್ಕೋಸ್ಕರವೇ ನಾವು ಸಾರ್ವಜನಿಕರಲ್ಲಿ ಅನೇಕ ಸಲ ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ತಮ್ಮ ಮನೆಗಳ ಸುರಕ್ಷತೆಯ ಬಗ್ಗೆ ಗಮನವನ್ನು ಹರಿಸಬೇಕು. ಜೊತೆಗೆ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಈಗ ಆಧುನಿಕ ತಂತ್ರಜ್ಞಾನದ ಲಭ್ಯತೆ ಇದೆ, ಅದನ್ನು ಉಪಯೋಗ ಮಾಡಿಕೊಂಡು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸ್ಕೊಳ್ತಕ್ಕಂಥದ್ದು. ಈ ಥರ ಯಾರಾದರೂ ಇಂಟ್ರೂಡರ್ ಬಂದಾಗ ಅಲರ್ಟ್ ಬರೋ ಹಾಗೆ ಈಗ ಮೊಬೈಲ್ನಲ್ಲಿ ಕೂಡ ಅವಕಾಶ ಇದೆ. ಅಂತಹ ಒಂದು ತಂತ್ರಜ್ಞಾನ ಉಪಯೋಗಿಸ್ಕೊಂಡ್ರೆ ಈ ರೀತಿಯ ಕಳ್ಳತನಗಳಾಗದಂತೆ ತಡೆಯಬಹುದಾಗ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.